ಭಾರತದಾಗ ಭಾಳ ಮಿಡಲ್ ಕ್ಲಾಸ್ ಜನ ಮತ್ತು ಭಾಳ ಬಡವ್ರ ಜನ ಎಜುಕೇಷನ್ರೆ ಚಲೋ ಕಲಿತಾರ, ಅದ್ರಲ್ಲೇ ಚಲೋ ಡಿಗ್ರಿನೂ ತಗೋತಾರ, ಅದ ಡಿಗ್ರಿಲೇ ಚಲೋ ಜಾಬ್ ಹಿಡಿತಾರ, ಅದ ಜಾಬ್ಲೆ ಚಲೋ ಪೇಮೆಂಟನ್ನು ಅವ್ರಿಗೆ ಸಿಗ್ತೈತಿ. ಆದ್ರೂ ಮಿಡಲ್ ಕ್ಲಾಸ್ ಮತ್ತು ಬಡವ್ರ ಜನ ಲಾಂಗ್ ಟರ್ಮ್ನಾಗ ಶ್ರೀಮಂತರಾಗಂಗಿಲ್ಲ. ಮಿಡಲ್ ಕ್ಲಾಸ್ ಜನ ಮಿಡಲ್ ಕ್ಲಾಸ್ ಉಳಿತಾರ, ಬಡವ್ರ ಜನ ಬಡವ್ರನ್ನ ಉಳಿತಾರ. ಅದರಿಂದ main reason lack of financial planning ಅಥವಾ ಲ್ಯಾಕ್ ಆಫ್ ಫೈನಾನ್ಷಿಯಲ್ ನಾಲೆಜ್ ಅಂತ ನಾವು ಅನ್ಬೋದ. ಅದ ಕಾರಣ ಇವತ್ತಿನ ವಿಡಿಯೋನಾಗ ನಾವು ಯಾವ ನಾಲ್ಕು ಅಸೆಟ್ ಕ್ಲಾಸ್ನಾಗ ಹೂಡಿಕೆ ಮಾಡ್ರ ಬಡವ್ರ ವ್ಯಕ್ತಿ ಬಡವ್ರನ್ನ ಉಳಿತಾನ, ಮಿಡಲ್ ಕ್ಲಾಸ್ ವ್ಯಕ್ತಿ ಮಿಡಲ್ ಕ್ಲಾಸ್ ಉಳಿತಾನಂತ ಅದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನೀವು ಬ್ಯಾರೆದವ್ರ ವಿಡಿಯೋನಾಗಲಿ ಪುಸ್ತಕಗಳ್ನಾಗ ಅದು ಯಾವ ಅಸೆಟ್ನಾಗ ಹೂಡಿಕೆ ಮಾಡ್ರ ಶ್ರೀಮಂತರಾಗ್ಬೋದಂತ ನೀವು ತಿಳ್ಕೊಂಡಿರ್ಬೋದು ಅಥವಾ ಕಲ್ತಿರ್ಬೋದು. ಬಟ್ ಯಾವ ಅಸೆಟ್ನಾಗ ಹೂಡಿಕೆ ಮಾಡ್ರೆ ಬಡ್ರು ಆಗ್ತಾನಂತ ಅದ್ರ ಬಗ್ಗೆ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ಈ ವಿಡಿಯೋಗೆ ಲೈಕ್ ಮಾಡಿರ್ಲಿಲ್ಲ ಇದ್ರೆ ಲೈಕನ್ನು ಮಾಡಿರಿ. ನೋಡ್ರಿ ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾ ನಾಲ್ಕು ಅಸೆಟ್ಗಳ ಬಗ್ಗೆ ತಿಳ್ಸವಿದ್ದೀನಿ. ನಾಲ್ಕು ಅಸೆಟದ ಬಗ್ಗೆ ನನ್ನ ಪರ್ಸ್ಪೆಕ್ಟಿವ್ಲೇ ನಾ ತಿಳ್ಸವಿದ್ದೀನಿ. ಅದ ಕಾರಣ ಅವ್ರದ್ದೆಲ್ಲ ಎಕ್ಸಾಂಪಲು ನಾ ಕೊಡ್ತೇನೆ. ಬಟ್ ಅದ್ರ ಬಗ್ಗೆ ನೀವು ನಂಬ್ತೀರೋ ಬಿಡ್ತೀರೋ ಅದು ನಿಮಗೆ ಬಿಟ್ಟಿದ್ದ. ಒಂದನೇ ಅಸೆಟ್ ಕ್ಲಾಸ್ ಯಾವ್ದಂತಂದ್ರೆ ಅಪಾರ್ಟ್ಮೆಂಟ್ನ್ಯಾಗ ಹೂಡಿಕೆ ಮಾಡೋದು ಅಥವಾ ಅಪಾರ್ಟ್ಮೆಂಟನ್ನು ಬಾಯ್ ಮಾಡೋದಂತ ನಾವು ಅನ್ಬೋದು. ನೋಡ್ರಿ ವೀಕ್ಷಕರೇ, ಭಾಳ ಜನ ಏನು ಮಾಡ್ತಾರಂತಂದ್ರೆ ಅಪಾರ್ಟ್ಮೆಂಟ್ದಾಗ ಅಥವಾ ಅಪಾರ್ಟ್ಮೆಂಟ್ನ್ಯಾಗ ಒಂದು ಫ್ಲ್ಯಾಟನ್ನು ಬಾಯ್ ಮಾಡೋನು, ಬಾಯ್ ಮಾಡಿ ಅದನ್ನು ನಾನು ಬಾಡಿಗೆ ಕೊಡೋನು ಅಥವಾ ರೆಂಟ್ ಕೊಡೋನು, ಅದ್ರಲ್ಲೇ ರೆಂಟಲ್ ಇನ್ಕಮ್ ಬರ್ತೈತಿ ಅಂತ ಭಾಳ ಜನ ಯೋಚನೆ ಮಾಡ್ತಾರೆ. ಬಟ್ ಅದು ನನಗೆ ತಪ್ಪು ಅನ್ನಿಸ್ತೈತಿ. ಎದಕ್ಕೆ ತಪ್ಪು ಅನ್ನಿಸ್ತೈತಿ ಅಂತ ಒಂದು ಎಕ್ಸಾಂಪಲ್ಲೇ ತಿಳ್ಕೊಳ್ಳೋಣ, ಅಂದ್ರೆ ನಿಮ್ಗೆ ಕರೆಕ್ಟ್ ಸರಳವಾಗಿ ತಿಳಿತೈತಿ. ನೋಡ್ರಿ, ಒಂದು ಅಪಾರ್ಟ್ಮೆಂಟನ್ನು ನೀವು ಬೆಂಗಳೂರಿನಾಗ ಒಂದು ಕೋಟಿಗೆ ಬಾಯ್ ಮಾಡಿರಿ ಅಂತ ತಿಳ್ಕೊರಿ. ಆ ಒಂದು ಕೋಟಿ ಅಪಾರ್ಟ್ಮೆಂಟಿಗೆ ನಿಮಗೆ ಎಷ್ಟು ಬಾಡಿಗೆ ಬರ್ಬೋದು ರೀ ತಿಂಗಳ, ಅದು ನೀವು ನೋಡ್ಬೇಕು. ಎಕ್ಸಾಂಪಲ್ ವೀಕ್ಷಕರೇ, ನನ್ನ ಪ್ರಕಾರ ಐದು ಪರ್ಸೆಂಟೇಜ್ ಏನು ನೀವು ಇದು ಒಂದು ಕೋಟಿ ಹೂಡಿಕೆ ಮಾಡೀರಿ, ಈ ಒಂದು ಕೋಟಿಗೆ ವರ್ಷಕ್ಕೆ ಐದು ಪರ್ಸೆಂಟೇಜ್ ರೀ ನೀವು ಗಳಿಸ್ಬೇಕು. ಅದು ಈ ಅಸೆಟ್ನಾಗ. ಬೇರೆ ಅಸೆಟ್ನಾಗ ನೋಡ್ರೆ ಐದು ಪರ್ಸೆಂಟೇಜು ವೀಕ್ಷಕರೇ ಭಾಳ ಕಡಿಮೆ ಆಗ್ತೈತಿ. ಆದ್ರೂ ನೀವು ಒಂದು ಅಪಾರ್ಟ್ಮೆಂಟನ್ನು ಬಾಯ್ ಮಾಡಿರಿ ಅಂತಂದ್ರೆ ಮಿನಿಮಮ್ ಐದು ಪರ್ಸೆಂಟೇಜ್ ರೀ ನೀವು ಬಾಡಿಗೆಲೇ ಗಳಿಸ್ಬೇಕು, ರೆಂಟ್ಲೇ ಗಳಿಸ್ಬೇಕು. ಅಂದ್ರೆ ಒಂದು ಕೋಟಿದ ಅಪಾರ್ಟ್ಮೆಂಟ್ ಬಾಯ್ ಮಾಡಿರಿ ಅಂತಂದ್ರೆ ವರ್ಷಕ್ಕೆ ಐದು ಲಕ್ಷ ರೂಪಾಯಿ ವೀಕ್ಷಕರೇ ನೀವು ಗಳಿಸ್ಬೇಕು ಈ ಅಪಾರ್ಟ್ಮೆಂಟ್ಲಿ ಬಾಡಿಗೆ ಕೊಟ್ಟ ಅಂತಂದ್ರೆ ಮಂತ್ಲಿ ನಲ್ವತ್ತೆರಡು ಸಾವಿರದು ಬರ್ತೈತಿ. ಫೋರ್ಟಿ ಟೂ ಕೆ ಒಂದು ಕೋಟಿದ ಅಪಾರ್ಟ್ಮೆಂಟನ್ನು ನೀವು ಬಾಯ್ ಮಾಡ್ರೆ ಮಂತ್ಲಿ ಅದ್ರಲ್ಲೇ ಫೋರ್ಟಿ ಟೂ ಕೆ ಏನ್ರಿ ರೆಂಟ್ ಬರ್ತಿದ್ರೆ ನಿಮಗೆ ನೀವು ಅಪಾರ್ಟ್ಮೆಂಟನ್ನು ಬಾಯ್ ಮಾಡ್ಬೋದು. ಬೇರೆ ಅಸೆಟ್ ಕ್ಲಾಸನ್ನು ಕಂಪೇರ್ ಮಾಡ್ರೆ ಅಥವಾ ಎಫ್ ಡಿ ಕಂಪೇರ್ ಮಾಡ್ರೆ ವೀಕ್ಷಕರಿಗೆ ಭಾಳ ಕೆಟ್ಟ ಅಂತ ನಾವು ಅಂತೀವಿ. ಯಾಕಂತಂದ್ರೆ ನೀವು ಕೆಲವೊಂದು ಬ್ಯಾಂಕ್ನಾಗ ಈಗ ಹೂಡಿಕೆ ಮಾಡ್ರೆ ಆರಿಂದ ಏಳು ಪರ್ಸೆಂಟೇಜ್ ನಿಮ್ಗೆ ಫಿಕ್ಸ್ ಡಿಪಾಸಿಟ್ನಾಗ ವೀಕ್ಷಕರೇ ಇಂಟ್ರೆಸ್ಟ್ ಕೊಡ್ತಾರೆ.
ಅದು ಬಿಟ್ಟು ನೀವು ಒಂದು ಕೋಟಿದ ಅಪಾರ್ಟ್ಮೆಂಟನ್ನು ಬಾಯ್ ಮಾಡಿ ಆ ಅಪಾರ್ಟ್ಮೆಂಟನ್ನು ವೀಕ್ಷಕರೇ ಬಾಡಿಗೆ ಕೊಟ್ಟು ಆ ಬಾಡಿಗೆಲೆ ನೀವು ಏನರೇ ವರ್ಷಕ್ಕೆ ಐದು ಲಕ್ಷ ಗಳಿಸ್ರನು ಎಫ್ ಡಿಗಿಂತ ಕಡಿಮೆನೇ ಆಗ್ತೈತೆ. ಯಾಕಂದ್ರೆ ಎಫ್ ಡಿನ್ಯಾಗ ಆರಿಂದ ಏಳು ಲಕ್ಷ ರೂಪಾಯಿ ನೀವು ಗಳಿಸ್ಬೋದು. ಅದ ಕಾರಣ ವೀಕ್ಷಕರೇ, ಈ ಥೇರಿ ಪ್ರಕಾರ, ಈ ಲೆಕ್ಕದ ಪ್ರಕಾರ ನಾವು ನೋಡ್ರೆ ಅಪಾರ್ಟ್ಮೆಂಟ್ನಾಗ ಹೂಡಿಕೆ ಮಾಡೋದೇನು ಉಪಯೋಗ ಇಲ್ಲ. ಲಾಂಗ್ ಟರ್ಮ್ನಾಗ ಏನಾಗ್ತೈತೆ ಅಂತಂದ್ರೆ ಅಪಾರ್ಟ್ಮೆಂಟ್ ವೀಕ್ಷಕರೇ ಬಿಲ್ಡಿಂಗ್ ಹಳೇದು ಅನ್ನೋ ಆಗ್ತೈತಿ. ಹಳೇದಾಗನ ಅಲ್ಲಿ ಯಾರು ಬಾಡಿಗೆನೂ ಬರಂಗಿಲ್ಲ, ಬಂದ್ರೂ ವೀಕ್ಷಕರೇ ಹೆಚ್ಚು ಬಾಡಿಗೆ ಕೊಡಂಗಿಲ್ಲ. ಈ ಥರ ಎಲ್ಲ ಮೇಂಟೆನೆನ್ಸ್ ಕೊಡ್ಬೇಕು ಅಪಾರ್ಟ್ಮೆಂಟಿದ ಇದು ಅದ. ಅದ ಕಾರಣ ಅಪಾರ್ಟ್ಮೆಂಟ್ನ್ಯಾಗ ಹೂಡಿಕೆ ಮಾಡೋದು ನನಗೆ ಅನಿಸ್ತೈತಿ. ಆ ಅಸೆಟ್ ಅದ ಹೆಸರೇ ಅಸೆಟ್ ಐತಿ, ಬಟ್ ಹತ್ರ ಹೂಡಿಕೆ ಮಾಡ್ರೆ ಬಡವ್ರ ವ್ಯಕ್ತಿ ಮತ್ತು ಮಿಡಲ್ ಕ್ಲಾಸ್ ವ್ಯಕ್ತಿ ಮಿಡಲ್ ಕ್ಲಾಸ್ ಮತ್ತು ಬಡವ್ರನ್ನ ಉಳಿತಾರಂತ ನನಗನಿಸ್ತೈತಿ. ಅದಕ್ಕಿಂತ ಚಲೋ ನೀವು ಲ್ಯಾಂಡ್ನಾಗ ಹೂಡಿಕೆ ಮಾಡ್ಬೋದಂತ ಎಕ್ಸ್ಪರ್ಟ್ಗಳು ಅಂತಾರೆ. ಬಟ್ ಅಪಾರ್ಟ್ಮೆಂಟ್ನಾಗ ಹೂಡಿಕೆ ಮಾಡಬೇಡ್ರಿ. ಆದ್ರೂ ನಿಮಗೆ ಮಾಡೋದಿದ್ರೆ ನಾನು ನಿಮಗೆ ತಿಳಿಸಿನೇ, ಏನ್ರೆ ಹಂಡ್ರೆಡ್ ಪರ್ಸೆಂಟೇಜ್ ಇತ್ತಂದ್ರೆ, ಅಂದ್ರೆ ಒಂದು ಕೋಟಿದ ಅಪಾರ್ಟ್ಮೆಂಟನ್ನು ನೀವು ಬಾಯ್ ಮಾಡಿರಂತಂದ್ರೆ ಮಿನಿಮಮ್ ಐದು ಲಕ್ಷ ರೇ ಅದ್ರಲ್ಲೇ ರೆಂಟ್ ಬರ್ಬೇಕು, ಬರ್ತೈತೋ ಇಲ್ಲೋ ಅಂತ ಯೋಚನೆ ಮಾಡಿನ ಅಂಥ ಅಪಾರ್ಟ್ಮೆಂಟನ್ನು ತೊಗೋಬೇಕು. ಅದ ಕಾರಣ ವೀಕ್ಷಕರೇ ಒಂದನೇ ಅಸೆಟ್ ಅಪಾರ್ಟ್ಮೆಂಟ್. ಈಗ ಬರೀ ನಾವು ಎರಡನೇ ಅಸೆಟ್ ಯಾವ್ದಂತ ತಿಳ್ಕೊಳ್ಳೋಣ. ಎರಡನೇ ಅಸೆಟ್ ಯಾವ್ದಂತಂದ್ರೆ ಲಕ್ಸರಿ ಐಟಮ್ಸ್. ವೀಕ್ಷಕರೇ, ಭಾಳ ಜನ ಏನು ಮಾಡ್ತಾರಂತಂದ್ರೆ ಹ್ಯಾಂಡ್ ಬ್ಯಾಗ್ಗಳನ್ನು, ಲಕ್ಸರಿ ಹ್ಯಾಂಡ್ ಬ್ಯಾಗ್ಗಳನ್ನು, ಲಕ್ಸರಿ ಬೆಲ್ಟ್ಗಳನ್ನು, ಲಕ್ಸರಿ ಅರ್ವಿಗಳನ್ನು ಬಾಯ್ ಮಾಡ್ತಾರೆ. ಎಕ್ಸಾಂಪಲ್ ಲೂಯಿ ವಿಥಾನ್ ಆಗಲಿ ವೀಕ್ಷಕರೇ, ದೊಡ್ಡ ದೊಡ್ಡ ಗೂಚಿ, ಅರ್ಮಾನಿ ಅಂತ ದೊಡ್ಡ ದೊಡ್ಡ ಬ್ರ್ಯಾಂಡ್ದ ಪರ್ಫ್ಯೂಮ, ವಾಚ್, ಈ ಥರ ಎಲ್ಲ ವಸ್ತುಗಳನ್ನಾಗ ಹೂಡಿಕೆ ಮಾಡೋದು ಅಥವಾ ಇನ್ವೆಸ್ಟ್ ಮಾಡೋದು. ನೋಡ್ರಿ ವೀಕ್ಷಕರೇ, ಇದ್ರೆ ನನಗೆ ವೇಸ್ಟ್ ಆಫ್ ಮನಿ ಅನ್ನಿಸ್ತೈತಿ. ಅದ್ರಾಗ ಭಾಳ ಜನ ಏನು ಮಾಡತ್ತಾರಂತಂದ್ರೆ ವೀಕ್ಷಕರೇ ಶೋಕಿಗೆ ಸಂಬಂಧ ಹೂಡಿಕೆ ಮಾಡ್ತಾರೆ ಅಥವಾ ಬಾಯ್ ಮಾಡ್ತಾರೆ. ಬಟ್ ಅದು ಲಾಂಗ್ ಟರ್ಮ್ನಾಗ ಏನೂ ರಿಟರ್ನ್ ಕೊಡಂಗಿಲ್ಲ, ಇದ್ದಿದ್ದ ವೆಲ್ತನ್ನು ಕಡಿಮೆ ಮಾಡ್ತೈತಿ. ನಿಮ್ಮ ತಲ್ಯಾಗ ಕ್ವಶನ್ ಇರ್ಬೋದ, ಹಂಗಂತಂದ್ರೆ ನಾವು ರೊಕ್ಕ ಗಳಿಸೋದು ಯಾಕ್ರಿ, ದುಡಿಯೋದು ಯಾಕ್ರಿ, ಇಂಥವೆಲ್ಲ ಲಕ್ಸರಿ ಐಟಮ್ಗಳನ್ನು ಬಾಯ್ ಮಾಡೋಕನ ನಾವು ದುಡಿತೇವಿ, ಹಗಲಿ ರಾತ್ರಿ ಕಷ್ಟಪಡ್ತೇವಿ, ಮತ್ತು ಇವು ಲಕ್ಸರಿ ಐಟಮ್ ತೊಗೋಬೇಡ ಅನ್ನತ್ತೀರಂತಂದ್ರೆ ಏನು ಉಪಯೋಗ ದುಡಿದ ರೊಕ್ಕ ಗಳಿಸಂತ. ಅದ ಕಾರಣ ಅದ್ರ ಸಂಬಂಧ ಎಕ್ಸ್ಪರ್ಟ್ಗಳು ಒಂದು ಸೂತ್ರ ಅನ್ನ ಕಂಡು ಹಿಡ್ದಾರ. ಅದೇನಂತಂದ್ರೆ ಥರ್ಟಿ ಪರ್ಸೆಂಟೇಜ್ ನಿಮ್ಮ ಇನ್ಕಮದ ಮಂತ್ಲಿ ನಿಮ್ಮ ಇನ್ಕಮದ ಮಂತ್ಲಿ ಥರ್ಟಿ ಪರ್ಸೆಂಟೇಜ್ ನೀವು ಈ ಥರ ಲಕ್ಸರಿ ಐಟಮ್ಗಳ ಮ್ಯಾಗ ಅಥವಾ ನಿಮಗೇನು ವೀಕ್ಷಕರೇ ಶೋಕ್ ಐತಿ, ಏನು ಪ್ಯಾಷನ್ ಐತಿ ಅದನ್ನು ನೀವು ಫಾಲೋ ಮಾಡ್ಬೋದು. ಅಂದರೆ ಎಕ್ಸಾಂಪಲ್ ಒಂದು ಲಕ್ಷ ನಿಮ್ಮದೇನ್ರಿ ವೀಕ್ಷಕರೇ ಮಂತ್ಲಿ ಸ್ಯಾಲ್ರಿ ಇತ್ತಂತಂದ್ರೆ ನೀವು ಮೂವತ್ತು ಸಾವಿರ ಇವೆಲ್ಲ ವಸ್ತುಗಳ ಮ್ಯಾಗ ಹಾರಿಸ್ಬೋದು. ಇದು ಮೂವತ್ತು ಸಾವಿರ ಅಂತ ಕೊಟ್ಟಾರ, ಬಟ್ ಅದಕ್ಕಿಂತ ಕಡಿಮೆ ಹಾರಿಸಿ ನೀವು ಹೂಡಿಕೆ ಮಾಡ್ರೆ ನಿಮ್ಗೆ ಫ್ಯೂಚರ್ನಾಗ ವೆಲ್ತ್ ಭಾಳ ಆಗ್ತೈತಿ. ಅದ ಕಾರಣ ನಿಮ್ಮದೇನ್ರಿ ಮಂತ್ಲಿ ಇನ್ಕಮ್ ಅದ ಥರ್ಟಿ ಪರ್ಸೆಂಟೇಜ್ನಾಗನೇ ಇವೆಲ್ಲ ವಸ್ತುಗಳು ಬರ್ತಿದ್ರೆ ನೀವು ಬಾಯ್ ಮಾಡಿರಿ, ನೀವು ಎಂಜಾಯ್ ಮಾಡಿರಿ ನಿಮ್ಮ ಲೈಫನ್ನು. ಬರಲಿಲ್ಲ ಅಂತಂದ್ರೆ ಎಂಜಾಯ್ ಮಾಡೋಕೆ ಹೋಗ್ಬೇಡ್ರಿ. ನಿಮ್ಮದು ಸ್ಯಾಲ್ರಿ ಏನು ಒಂದು ಲಕ್ಷ ಐತಿ ಅಥವಾ ಏನ್ರಿ ಹತ್ತು ಸಾವಿರ ಇದ್ರೆ ಅದನ್ನು ಯಾವ ಥರ ಹೆಚ್ಚು ಮಾಡ್ಬೋದಾ, ಯಾವ ಥರ ಮೂವತ್ತು ಪರ್ಸೆಂಟೇಜ್ ಬ್ರ್ಯಾಕೆಟ್ನಾಗ ಇವೆಲ್ಲ ವಸ್ತುಗಳ ಪ್ರೈಸ್ ಬರ್ಬೋದು ಅಂತ ಆ ಥರ ನೀವು ಮೆಹನತ್ ಮಾಡಿ ಆ ಥರ ನೀವು ಸ್ಕಿಲ್ ಕಲಿತು ನಿಮ್ಮ ಪೇಮೆಂಟನ್ನು ಹೆಚ್ಚು ಮಾಡೋದ್ರ ಬಗ್ಗೆ ನೀವು ಯೋಚನೆ ಮಾಡ್ಬೇಕಾ.
ಅದ ಕಾರಣ ಎರಡನೇ ಅಸೆಟ್ ಲಕ್ಸರಿ ಐಟಮ್ಸ್ ಅಂತ ನಾವು ಅನ್ಬೋದ. ಮತ್ತು ವೀಕ್ಷಕರೇ, ಮೂರನೇ ಅಸೆಟ್ ಯಾವ್ದಂತಂದ್ರೆ ಕಾರ್ ಮತ್ತು ಬೈಕನ್ನು ಬಾಯ್ ಮಾಡೋದ. ಕಾರ್ ಮತ್ತು ಬೈಕನ್ನು ನಾನು ಬಾಯ್ ಮಾಡೋಕ್ಕಿಂತ ಮೊದಲ ವೀಕ್ಷಕರೇ, ಇದು ಥರ್ಟಿ ಪರ್ಸೆಂಟ್ ರೂಲನ್ನು ನಿಮ್ಮ ನೆನಪಿನ ಇರ್ಬೇಕಾ. ನೀವೇನ್ರೇ ನೀವು ಕಾರನ್ನು ಬಾಯ್ ಮಾಡೋರು ಇದ್ರಿ ಅಂತಂದ್ರೆ ನಿಮ್ಮದು ಇನ್ಕಮ್ ಬರೀ ಹದಿನೈದು ಸಾವಿರ ಐತಿ, ಇಪ್ಪತ್ತು ಸಾವಿರ ಐತಿ, ಮತ್ತು ನೀವು ಕ್ರೇಟಾ ಆಗಲಿ, ದೊಡ್ಡ ದೊಡ್ಡ ವೆನ್ಯೂ, ಫಾರ್ಚುನರ್ ಅಂತ ದೊಡ್ಡ ದೊಡ್ಡ ಕಾರ್ಗಳನ್ನು ತಂದ್ರೆ ಅಂತಂದ್ರೆ ನೀವು ಮೂರ್ಖರಾಗ್ತೀರಿ. ವೀಕ್ಷಕರೇ, ನಿಮ್ದು ಪೇಮೆಂಟ್ ಹೆಚ್ಚಿರ್ಬೇಕಾ. ಎಕ್ಸಾಂಪಲ್ ಇದು ಒಂದು ಲಕ್ಷದ ತೊಗೊಳೋನು, ನಿಮ್ದು ಒಂದು ಲಕ್ಷ ಏನ್ರಿ ಇನ್ಕಮ್ ಐತಂತ ತಿಳ್ಕೊರಿ ಮಂತ್ಲಿ. ಅಂದ್ರೆ ನೀವು ಮೂವತ್ತು ಸಾವಿರ ತಕ್ಕ ವೀಕ್ಷಕರೇ ಯಾವ ಕಾರ್ ಬರ್ತೈತಿ, ಮೂವತ್ತು ಸಾವಿರ ಇ ಎಮ್ ಐ ತಿಂಗಳ ಬರ್ತೈತಲ್ಲ ರೀ, ಅಂಥ ಕಾರನ್ನು ಬೈ ಮಾಡ್ಬೋದು. ಮೂವತ್ತು ಸಾವಿರಕ್ಕಿಂತ ಕಡಿಮೆನೇ ಇರ್ಬೇಕಾ. ಇದು ವೀಕ್ಷಕರು ಉದಾಹರಣೆ ತೊಗೊಳತೀನಿ, ಇಪ್ಪತ್ತು ಪರ್ಸೆಂಟೇಜ್ ಇದ್ರೆ ಭಾಳ ಒಳ್ಳೇದು ನನ್ನ ಪ್ರಕಾರ. ಏನಂದಾರಂತಂದ್ರೆ ಎಕ್ಸ್ಪರ್ಟ್ಗಳನ್ನ ಆಲ್ರೆಡಿ ಭಾಳ ವಿಡಿಯೋನಾಗ ತಿಳಿಸೀನಿ, ಫಿಫ್ಟಿ, ಥರ್ಟಿ ಮತ್ತು ಟ್ವೆಂಟಿ ರೂಲನ್ನು ತಿಳಿಸಿದಾರೆ ಎಕ್ಸ್ಪರ್ಟ್ಗಳು ವೀಕ್ಷಕರೆಲ್ಲ. ಫೈನಾನ್ಷಿಯಲ್ಸ್ ಐವತ್ತು ಪರ್ಸೆಂಟೇಜ್ ಏನೈತಲ್ಲ ರೀ, ಇದು ಏನು ನಮಗೆ ಅವಶ್ಯಕತೆ ಇರತೈತಿ, ತಿನ್ನಾಕ ಊಟ ಆಗಲಿ, ಬಾಡಿಗೆ ಮನೆ ಇದ್ರೆ ಬಾಡಿಗೆ ತುಂಬೋದಾಗಲಿ, ಕರೆಂಟ್ ಬಿಲ್ಲ, ಇಂಟರ್ನೆಟ್ಟದ ವೀಕ್ಷಕರೇ ಬಿಲ್ಲ, ಇವೆಲ್ಲ ಐವತ್ತು ಪರ್ಸೆಂಟೇಜ್ ನೀವು ನಿಮ್ಮ ಇನ್ಕಮ್ ಅದ ಖರ್ಚು ಮಾಡ್ಬೋದು ಒಂದು ತಿಂಗಳಿನಾಗ. ಮೂವತ್ತು ಪರ್ಸೆಂಟೇಜ್ ಏನಂದಾರಂತಂದ್ರೆ ಇವೆಲ್ಲ ಶೋಕಿಗೆ ಏನು ಬೇಕಾಗ್ತಾವಲ್ಲ ರೀ, ಎಕ್ಸಾಂಪಲ್ ನಾ ತಿಳಿಸೀನಿ ಗಾಡಿ, ಬೈಕ್, ಮನಿ, ಇವೆಲ್ಲ ಇ ಎಮ್ ಐ ಆದಿ ತೊಗೊಳ್ಳೋ ಸಂಬಂಧ ಮೂವತ್ತು ಪರ್ಸೆಂಟೇಜ್ ನೀವು ನಿಮ್ಮ ಮಂತ್ಲಿ ಇನ್ಕಮ್ ಅದ ಖರ್ಚು ಮಾಡ್ಬೋದು ಅಂತ ಹೇಳಿದ್ದಾರೆ ಎಕ್ಸ್ಪರ್ಟ್ಗಳು. ಮತ್ತು ಇಪ್ಪತ್ತು ಪರ್ಸೆಂಟೇಜ್ ಸೇವಿಂಗ್ ಅಥವಾ ನೀವು ಹೂಡಿಕೆ ಮಾಡ್ಬೋದು ಸ್ಟಾಕ್ ಮಾರ್ಕೆಟ್ನಾಗ, ಬೇರೆ ಅಸೆಟ್ ಕ್ಲಾಸ್ನಾಗ ಅಂತ ಎಕ್ಸ್ಪರ್ಟ್ಗಳು ತಿಳಿಸಿದಾರೆ. ಬಟ್ ನನಗೇನು ಚಲೋ ಅನಿಸ್ತೈತೆ ಅಂದ್ರೆ ಇಪ್ಪತ್ತು ಪರ್ಸೆಂಟೇಜ್ ಇ ಎಮ್ ಐ ಖರ್ಚು ಮಾಡೋಕೆ ಇಪ್ಪತ್ತು ಪರ್ಸೆಂಟೇಜ್ ಯೂಸ್ ಮಾಡಿರಿ, ಮೂವತ್ತು ಪರ್ಸೆಂಟೇಜ್ ಹೂಡಿಕೆ ಅಥವಾ ಸೇವಿಂಗ್ ಮಾಡಿರಿ ಅಂದ್ರೆ ಚಲೋ ಅಂತ ನನಗನ್ನಿಸ್ತೈತಿ. ಅದ ಕಾರಣ ವೀಕ್ಷಕರೇ, ನೀವು ಯಾವುದೂ ಗಾಡಿಯನ್ನು ಬಾಯ್ ಮಾಡೋಕ್ಕಿಂತ ಮೊದಲು ನಿಮ್ಮ ಇನ್ಕಮ್ ಎಷ್ಟೈತಿ, ಅದು ಏನು ಇ ಎಮ್ ಐ ಮ್ಯಾಗ ನೀವು ತೊಗೊಂಬರ್ತೀರಿ, ಅದು ಮೇಂಟೈನ್ ಆಗ್ತೈತೋ ಇಲ್ಲೋ ಅದೆಲ್ಲ ಯೋಚನೆ ಮಾಡಿನ ತೊಗೊಂಬರ್ರಿ. ಅದು ತೊಗೊಳಾನ ನಿಮ್ಮ ಫೈನಾನ್ಷಿಯಲ್ ಕಂಡೀಷನ್ ಕೆಡೋ ಪರಿಸ್ಥಿತಿ ಇತ್ತ, ಏನ್ರಿ ಕಾರ್ ಅದು ತರಾನ ನಿಮ್ದು ಏನು ಹೂಡಿಕೆ ಮಾಡ್ತೀರಿ ಅದು ನಿಲ್ಲೋ ಪರಿಸ್ಥಿತಿನ ಐತಿ, ಹಂಗೇನ್ರ ಇತ್ತಂದ್ರೆ ಖಂಡಿತವಾಗಿ ತರಕ್ಕೆ ಹೋಗ್ಬೇಡ್ರಿ ಅಂತ ನಾ ಅಂತೀನಿ. ಅದ ಕಾರಣ ಮೂರನೇ ಅಸೆಟ ಕಾರ್ ಮತ್ತು ಬೈಕ್ ಅಂತ ನಾವು ಅನ್ಬೋದು. ಮತ್ತು ವೀಕ್ಷಕರೇ, ಲಾಸ್ಟ್ ನಾಲ್ಕನೇ ಅಸೆಟ್ ಯಾವ್ದಂತಂದ್ರೆ ಎಕ್ಸ್ಪೆನ್ಸಿವ್ ಗ್ಯಾಜೆಟ್ಗಳು ಮತ್ತು ಎಲೆಕ್ಟ್ರಾನಿಕ್ಸ್ ವಸ್ತುಗಳು. ಈಗಿನ ಕಾಲ್ನಾಗ ಭಾಳ ಜನ ಎಕ್ಸ್ಪೆನ್ಸಿವ್ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಬಾಯ್ ಮಾಡತ್ತಾರ. Example P S five game ಆಡೋಕೆ, ಮತ್ತು ಐಫೋನ್ ಆಗಲಿ, ಐಪ್ಯಾಡ್ ಆಗಲಿ, ಮತ್ತು ವೀಕ್ಷಕರೇ ಹಲವಾರು ದೊಡ್ಡ ದೊಡ್ಡ ಲಕ್ಷಗಟ್ಟಲೆ ದೊಡ್ಡ ದೊಡ್ಡ ಫ್ರಿಜ್ಗಳಾಗಲಿ, ಎಕ್ಸ್ಪೆನ್ಸಿವ್ ಟಿ ವಿಗಳಾಗಲಿ. ಅವಶ್ಯಕತೆ ಇದ್ರೆ ತಗೋರಿ, ಬಟ್ ಅವಶ್ಯಕತೆ ಇಲ್ಲ ಆದ್ರೂ ನೀವು ಇ ಎಮ್ ಐ ಮ್ಯಾಗ ಅವೆಲ್ಲ ವಸ್ತುಗಳನ್ನು ತಂದ್ರೆ ಅಂತಂದ್ರೆ ವೀಕ್ಷಕರೇ ಲಾಂಗ್ ಟರ್ಮ್ನಾಗ ನಿಮಗೆ ಭಾಳ ದೊಡ್ಡ ಪೆಟ್ಟು ಬೀಳ್ತೈತಿ. ನೀವು ಅಲ್ಲಿ ಲಾಂಗ್ ಟರ್ಮ್ ತನಕ ವಯಸ್ಸಾದ್ರೂ ದುಡಿಯೋ ಪರಿಸ್ಥಿತಿ ಬರ್ತೈತಿ, ನಿಮಗೆ ಫೈನಾನ್ಷಿಯಲ್ ಫ್ರೀಡಮ್ ಸಿಗಂಗಿಲ್ಲ, ನೀವು ಬೇರೆದವ್ರ ಕೈಯಾಗನ ದುಡ್ಯಾಕೆ ಹೋಗ್ಬೇಕಾಗ್ತೈತಿ. ಯಾವಾಗನೂ ವೀಕ್ಷಕರೇ ಯಾವುದೂ ವ್ಯಕ್ತಿಗೆ ಬೇರೆದವ್ರ ಕೈಯಾಗ ದುಡ್ಯಾಕೆ ಹೋಗ್ಬೇಕಂತ ಇರಂಗಿಲ್ಲ ಮನಸ್ಸು. ಸ್ವಂತ ದುಡಿಬೇಕು, ಸ್ವಂತ ಎಂಜಾಯ್ ಮಾಡ್ಬೇಕು, ದುಡ್ದಿದ್ದ ರೊಕ್ಕನ ಹಾಲಿಡೇಸ್ ಅಲ್ಲಿ ಇಲ್ಲಿ ಬೇರೆ ದೇಶನಾಗ ಹೋಗಿ ಹಾರಿಸ್ಬೇಕಂತ. ಮೇನ್ ಅಂತಂದ್ರೆ ಮನುಷ್ಯಾಗ ಟೈಮ್ ಮತ್ತು ರೊಕ್ಕ ಎರಡೂ ಬೇಕು. ಅದು ಬೇಕಂದ್ರೆ ನೀವು ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆಗ್ಬೇಕು. ಬಟ್ ಅದ ಕಾರಣ ನೀವು ಈಗಿಂದನ ಏನ್ರಿ ಇ ಎಮ್ ಐ ಮಾಡಿ ತುಟ್ಟಿ ತುಟ್ಟಿ ವಸ್ತುಗಳನ್ನು, ಎಲೆಕ್ಟ್ರಾನಿಕ್ ವಸ್ತುಗಳನ್ನು ತೊಗೊಂಬಂದ್ರಂತಂದ್ರೆ ಲಾಂಗ್ ಟರ್ಮ್ನಾಗ ಅದು ನಿಮಗೆ ಭಾಳ ತುಟ್ಟಿ ಬೀಳ್ತೈತಿ.
ಅದ ಕಾರಣ ವೀಕ್ಷಕರೇ, ನೀವು ನೋಡಿರ್ಬೋದು ಮೊದಲಿನ ಕಾಲ್ನಾಗನು ಟಿ ವಿ ಇದ್ದು, ಫೋನ್ ಇದ್ದು, ಎಲ್ಲ ಇದ್ದು. ಬಟ್ ಮೊದಲಿನ ಕಾಲ್ನಾಗ ಭಾಳ ಜನರ ಕಡೆ ಟಿ ವಿ ಅದು ಇರ್ತಿರ್ಕಿಲ್ಲ ಇತ್ತು. ನೈಂಟೀಸ್ನಾಗ ನೋಡ್ಬೋದು ನೀವು, ಭಾಳ ಶ್ರೀಮಂತರಿದ್ರನ ಅವ್ರ ಮನ್ಯಾಗ ಟಿ ವಿ ಇರ್ತಿತ್ತು, ಫೋನ್ ಇರ್ತಿತ್ತು, ಟೆಲಿಫೋನ್ ಅದು ಇದು ಇರ್ತಿತ್ತು. ಯಾಕೆ ಇರ್ತಿತ್ತು ಅಂತಂದ್ರೆ ಶ್ರೀಮಂತರ ಕಡೆನ ಇರ್ತಿತ್ತು ಅವಾಗ, ಬಡ್ರ ಕಡೆ ಯಾಕೆ ಇರ್ತಿರ್ಕಿಲ್ಲ ಇತ್ತು ಅಂತಂದ್ರೆ ಅವೆಲ್ಲ ವಸ್ತುಗಳ ಅದ್ರ ಮೇನ್ ರೀಸನ್ ಅವಾಗ ಇ ಎಮ್ ಐ ಸಿಗ್ತಿರ್ಕಿಲ್ಲ ಐತ್ರಿ. ಅವಾಗ ಬ್ಯಾಂಕ್ಗಳು ಹೆಚ್ಚಿಲ್ಲ ಇದ್ದು ಇ ಎಮ್ ಐ ಸಿಗ್ತಿರ್ಕಿಲ್ಲ ಐತ. ಅದ ಕಾರಣ ಯಾರು ಕೆಪಾಸಿಟಿ ಫುಲ್ ರೊಕ್ಕ ಕೊಟ್ಟು ತೊಗೊಂಬರೋದು ಅವ್ರ ತೊಗೊಂಬರ್ತೀರ. ಬಟ್ ಈಗಿನ ಕಾಲ ಏನಾಯ್ತಂದ್ರೆ ಬ್ಯಾಂಕ್ಗಳು ಭಾಳ ಆಗ್ಯಾವ, ಇ ಎಮ್ ಐ ಭಾಳ ಕಡಿಮೆ ಇಂಟ್ರೆಸ್ಟ್ ರೇಟ್ ಮ್ಯಾಗ, ಕ್ರೆಡಿಟ್ ಕಾರ್ಡ್ ಆತ್ರಿ ಇದು ಅಂತ ಭಾಳ ಬ್ಯಾಂಕ್ಗಳು ವೀಕ್ಷಕರೇ ಜನರಿಗೆ ಹುಚ್ಚು ಮಾಡತ್ತಾರ ಕೊಟ್ಟ. ಅದ ಕಾರಣ ಏನು ಮಾಡತ್ತಾರ ಅಂತಂದ್ರೆ ಯಾರ್ದು ಕೆಪಾಸಿಟಿ ಇಲ್ಲ ಅವ್ರೂ ಹೋಗಿ ತೊಗೊಂಬರತ್ತಾರ. ಅದು ವೀಕ್ಷಕರೇ ಅವ್ರಿಗೆ ಗುರ್ತಾಗಿಲ್ಲ, ಏನು ಲೋನ್ಲಿ ತರ್ತೇವಂತ ತೊಗೊಂಬರ್ತಾರೆ. ಬಟ್ ಒಮ್ಮೆ ಲೋನ್ ತುಂಬಾಕ ಬಂದಾಗ ಅವ್ರಿಗೆ ಪಶ್ಚಾತ್ತಾಪ ಆಗ್ತೈತಿ, ಬಟ್ ಅವಾಗ ಕಾಲ ಮೀರಿರ್ತೈತಿ. ಅದ ಕಾರಣ ವೀಕ್ಷಕರೇ, ಎಕ್ಸ್ಪೆನ್ಸಿವ್ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ನಾನು ಬಾಯ್ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಅವಶ್ಯಕತೆ ಇದ್ರೆ ಬಾಯ್ ಮಾಡಿರಿ. ಕಾಂಟೆಂಟ್ ಕ್ರಿಯೇಟರ್ ಇದ್ದೀರಿ ಯೂಟ್ಯೂಬ್ನಾಗ, ಅದ್ರಲ್ಲಿ ಏನ್ರಿ ಅಸೆಟ್ ಅಂತಂದ್ರೆ ವೀಕ್ಷಕರೇ ಸಾಮಾನ್ಯವಾಗಿ ಒಂದು ವಸ್ತುಲೇ ನೀವು ಇನ್ಕಮನ್ನು ಜನ್ರೇಟ್ ಮಾಡ್ತಿದ್ರೆ ಅಸೆಟ್ ಅಂತ ತಿಳ್ಕೊರಿ. ಬಟ್ ಇವಕ್ಕೆಲ್ಲ ಅಸೆಟನ್ನು ಅಂದಾರೆಲ್ಲ ಎಕ್ಸ್ಪರ್ಟ್ಗಳ. ಬಟ್ ನನ್ನ ಪ್ರಕಾರ ಯಾವ ಈ ಕಾರನ್ನು ಬಾಯ್ ಮಾಡೋರು ಇದ್ರಿ ಅಂತಂದ್ರೆ ನೀವು ಟ್ಯಾಕ್ಸಿ ಡ್ರೈವರ್ ಇದ್ರೆ ಅದು ನಿಮಗೆ ಅಸೆಟನ್ನು, ಯಾಕಂದ್ರೆ ಕಾರ್ಲೇ ನೀವು ಇನ್ಕಮನ್ನು ಜನ್ರೇಟ್ ಮಾಡ್ತೀರಿ. ಈಗ ನಾ ಕ್ಯಾಮ್ರಾ ಆಗಲಿ ಐಫೋನ್ ಆಗಲಿ ನಾ ಬಾಯ್ ಮಾಡ್ರೆ ನಾ ಅದ್ರಲ್ಲೇ ವಿಡಿಯೋ ಮಾಡ್ತೇನೆ, ಅದ್ರಲ್ಲೇ ನನಗೆ ಇನ್ಕಮ್ ಸಿಗ್ತೈತಿ. ಅದಕ್ಕೆ ನನಗೆ ಕ್ಯಾಮ್ರಾ ಇವು ಪಿ ಸಿ ಗಿಸಿ ಎಲ್ಲ ನನಗೆ ವೀಕ್ಷಕರು ಏನಂತಂದ್ರೆ ಅಸೆಟ್ ಇದ್ದಂಗೆ. ಬಟ್ ನೀವು ಗೇಮ್ ಆಡೋಕೆ ತೊಗೊಂಬರ್ತೇನೆ, ಮಜಾ ಮಾಡಕ್ಕೆ ತೊಗೊಂಬರ್ತೇನೆ, ಬೇರೆದವ್ರಿಗೆ ತೋರ್ಸಕ್ಕೆ ತೊಗೊಂಬರ್ತೇನೆ ಅಂತಂದ್ರೆ ಅದು ಅಸೆಟ್ ಇಲ್ಲ, ಅದು ಲ್ಯಾಬಿಲಿಟೀಸ್ ಆಗ್ತೈತಿ. ಆದ ಕಾರಣ ಅಂಥದ್ರನಾಗನು ನೀವು ಹೂಡಿಕೆ ಮಾಡೋಕೆ ಹೋಗ್ಬೇಡ್ರಿ. ವೀಕ್ಷಕರೇ, ಇವ ನಾಲ್ಕು ಅಸೆಟ್ ಇದ್ದು ಇವ ನಾಲ್ಕು ಅಸೆಟ್ನಾಗ ನೀವು ಏನ್ರಿ ಹೂಡಿಕೆ ಮಾಡ್ರೆ ನೀವು ಬಡವ್ರು ಇರಲಿಲ್ಲ ಅಂದ್ರೂ ಬಡ್ರು ಆಗ್ತೀರಿ. ಬಟ್ ನಾ ಹೇಳಿನಿ ನಿಮಗೆ ಥೇರಿ, ಈಗ ಇಷ್ಟೆಲ್ಲ ದುಡಿಯೋದಕ್ಕೆ ಇಷ್ಟ್ಯಾಕೆ ಕಷ್ಟಪಡೋದ ಹಂಗೆ ಹಿಂಗೆ ಅಂತ ನಿಮ್ಮ ತಲೆ ಕ್ವಶನ್ ಇರ್ಬೋದು. ಅದ ಕಾರಣ ನಾನು ನಿಮ್ಗೆ ಫಿಫ್ಟಿ ಥರ್ಟಿ ಟ್ವೆಂಟಿ ರೂಲ್ ಬಗ್ಗೆನೂ ತಿಳಿಸೇನಿ ವಿಡಿಯೋನ್ಯಾಗ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಇವೇನೆಲ್ಲ ನಾಲ್ಕು ಅಸೆಟ್ ನಾ ತಿಳಿಸೀನಿ, ಅದಕ್ಕೆ ಅಗ್ರಿ ಮಾಡ್ತೀರೋ ಇಲ್ಲೋ ಅಂತಲೂ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮಾಡ್ತಿರಂಗಿಲ್ಲ ಅಂತಂದ್ರೆ ಎದಕ್ಕೆ ಮಾಡಂಗಿಲ್ಲ ಅಂತಲೂ ತಿಳಿಸ್ರಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ವಿಡಿಯೋ ಎಲ್ಲರಿಗೂ ತಲುಪಲಿ, ಎಲ್ಲರೂ ಈ ಫೈನಾನ್ಷಿಯಲ್ ನಾಲೆಜ ತಿಳ್ಕೊಲಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದಾಗ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.